ಒಂದು ಎಕರೆ ಮಂಜೇಗೌಡ. ಈರ್ನಗೆರೆ ಹದಿನಾಲ್ಕು ಬಾರ್ ಒಂದು ಸರ್ವೆ ನಂಬರ್ ಎರಡು ಎಕರೆ ಇಪ್ಪತ್ತೈದು ಕುಂಟೆ G T Deve Gowda. Madagalli survey number ಹದಿನೇಳು ಒಂದು ಎಕರೆ G T Deve Gowda. Devanur survey number ತೊಂಬತ್ತೊಂದು ಎರಡು ಎಕರೆ ಇಪ್ಪತ್ತೈದು ಕುಂಟೆ C N Manjegowda. Nachanahalli survey number ಇಪ್ಪತ್ತು ಇಪ್ಪತ್ನಾಲ್ಕು ಒಂದು ಎಕರೆ ಇಪ್ಪತ್ತಾರು ಕುಂಟೆ ಶೇಖರ್. ಕೆಸರೆ ಸರ್ವೆ ನಂಬರ್ ನಾನೂರ ಐವತ್ತು ನಾನೂರ ನಾಲ್ಕು ಪಾಯಿಂಟ್ ಒಂದು ಐದು ಎಕರೆ ಮಂಜೇಗೌಡ. ಬೆಲವತ್ತ ಸರ್ವೆ ನಂಬರ್ ಮೂವತ್ತೆರಡು H Vishwanath H Vishwanath. Hootagalli survey number ನಲವತ್ತು ಬಾರ್ ಒಂದು Gangaraju, Kupluru Gangaraju. Mysuru survey number ಎಂಬತ್ತಾರು ಮಂಜೇಗೌಡ, ಅದನ್ನು ಏಳು ಎಕರೆ ಎಂಟು ಕುಂಟೆ. ಮತ್ತೆ ಅಯ್ಯನುಂಡಿ ಸರ್ವೆ ನಂಬರ್ ಹದಿನಾರು ಶಿವಕುಮಾರ್. ದಟ್ಟಗಳ್ಳಿ ಸರ್ವೆ ನಂಬರ್ ನೂರ ಮೂವತ್ತು ಬಾರ್ ಮೂರು ಸಾರಾ ಮಹೇಶ್ ಅವರ ಲೆಟರ್ ಮೇಲೆ ಕೊಟ್ಟಿರುವಂತದ್ದು. ಯಾರಿಗೆ ಕೊಟ್ಟವರು ಈಗ ಮುಂದೆ ನಮ್ಮ ಕಮಿಟಿ ಹಾಕಿದೀವಲ್ಲ, ಜುಡಿಷಿಯಲ್ ಕಮಿಟಿ, ಆ ಕಮಿಟಿ ಮುಂದೆ ಡಾಕ್ಯುಮೆಂಟ್ ಕೊಡ್ತೀವಿ.
ಎಂಕ್ವೈರಿ ಆದ್ಮೇಲೆ
ಮತ್ತೆ ಇನ್ನೊಂದು ಬೋಗಾದಿ ಸರ್ವೆ ನಂಬರ್ ನೂರ ಎಪ್ಪತ್ತು, ಸರ್ವೆ ನಂಬರ್ ನೂರ ಎಪ್ಪತ್ತೊಂದು, ಸರ್ವೆ ನಂಬರ್ ನೂರ ಎಪ್ಪತ್ಮೂರು, ಎರಡು ಎಕರೆ ಹನ್ನೊಂದು ಕುಂಟೆ ಸಾರಾ ಮಹೇಶ್, ಸಾರಾ ಮಹೇಶ್. ಅದಾದ ನಂತರ ಮಾನ್ಯ ಗೌರವಾನ್ವಿತ ಕೇಂದ್ರದ ಮಂತ್ರಿಗಳು ಮಾನ್ಯ ಕುಮಾರಸ್ವಾಮಿ ಅವರು, ಎಲ್ಲಿದು ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಎಪ್ಪತ್ತೈದು ಬೈ ಇನ್ನೂರ ಎಂಬತ್ತು ಅಡಿ, ಇಪ್ಪತ್ತೊಂದು ಸಾವಿರ ಅಡಿ. ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಇಪ್ಪತ್ತೊಂದು ಸಾವಿರ ಅಡಿ ಕೊಟ್ಟಿದ್ದೀವಿ. ಈಗ ಆ ಅದನ್ನೇ ಡೀಟೇಲ್ಸ್ ಇದ್ರ ಮುಂದೆ ಕೊಟ್ಟಿದ್ವಿ, ತಗೊಂಡವ್ರೆ ಅಂತ ಹೇಳ್ತಾ ಇದ್ದೀನಿ. ಇಪ್ಪತ್ತೊಂದು ಸಾವಿರ ಅಡಿ ಕೊಟ್ಟಿದ್ದೀವಿ. ಈಗ ಅದರಲ್ಲೂ ಅವರು ಮೊನ್ನೆ ಕಳೆದ ವರ್ಷದಲ್ಲಿ ಕೆಲವು ನನ್ನಷ್ಟು ಜಾಗ ಒತ್ತುವರಿಯಾಗಿದೆ, ಇನ್ನೂ ನನಗೆ ಪರ್ಯಾಯ ನಿವೇಶನ ಕೊಟ್ಟು ಕೊಡಿ ಅಂತ ಹೇಳಿ ಈಗ ಹೊಸ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಅದನ್ನು ಮೂಡ ನೋಡ್ತಾ ಇದೆ, ಅದನ್ನು ಪರ್ಯಾಯ ನಿವೇಶನ ಕೊಡಬೇಕಾಗ್ತದೆ, ಅವ್ರಿಗೂ ಕೊಡ್ತೀವಿ, ಅದನ್ನು ಕೊಡ್ತೀವಿ. ಸೊ ಆದ್ರಿಂದ ಇದು ಕೆಲವಷ್ಟೇ ನಿದರ್ಶನಗಳು, ಇನ್ನೂ ಬಹಳ ಇದಾವೆ. ಮುಂದಿನ ದಿವಸಗಳಲ್ಲಿ ಡಾಕ್ಯುಮೆಂಟ್ಸ್ ತೆಗಿಯಕ್ಕೆ ಹೇಳಿದ್ವು, ಇಂಥವು ನೂರಾರು ಇದಾವೆ. ಮುಂದಿನ ಆ ಯಾರು ಇವ್ರು ಯಾರು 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 ವಿಶ್ವನಾಥ್, ಎಚ್ ವಿಶ್ವನಾಥ್, ಶೇಖರ್ ಎಲ್ಲ ಇದಾರಲ್ಲ, ಇವರೆಲ್ಲ ಬಿಜೆಪಿ ಮತ್ತು ಜೆಡಿಎಸ್ ಎರಡು ಜಾಯಿಂಟ್ ಅಲ್ವಾ?
ಸುರೇಶ್ ಅಲಾಟ್ಮೆಂಟ್ ಆಗಿದ್ದಾಗ ಏನು ಸರ್ ಇದು? ಸುರೇಶ್, ಈಗ ನೀವು ಹೇಳಿದ್ದು sir G T Deve Gowda, Suresh ಇಲ್ಲಿ ಜಿ ಟಿ ದೇವೇಗೌಡ, ಮಂ- ಮಂಜೇಗೌಡ, ವಿಶ್ವನಾಥ್, ಕುಮಾರ್, ಅಲ್ಲ ಸರ್, ಕುಮಾರಸ್ವಾಮಿ ಇಷ್ಟು ನನ್ನ ಪ್ರಶ್ನೆ ಕೇಳಿ ಸರ್.
ಬದಲಿ ನಿವೇಶನ, ಬದಲಿ ನಿವೇಶನ. ಹಾ
G T Deve Gowda, Manjegowda, Vishwanath, Sara Mahesh, H D Kumaraswamy ಇಷ್ಟು ಕೊಟ್ಟಿರುವಂತ ಜಮೀನೇನಿದೆ ಅದು ಅಕ್ರಮನ ಏನಂತ ಆ ಕಾನೂನು ಅಲ್ಲ ಸರ್, ಈಗ ಇಷ್ಟು ತಂದೆ ಈಗ ಅಕ್ರಮನ ಕಾನೂನು ಬಾಹಿರ ಅದು?
ಹಾ ಅದೇ ಗೊತ್ತಾಗ್ತದೆ, ಅದು ಜುಡಿಷಿಯಲ್ ಕಮಿಷನ್ ಮುಂದೆ ಹೇಳ್ತೀವಿ ಯಾವ್ದು ಅಕ್ರಮ ಏನು ಅಂತ. ಅವರು ಅವ್ರ ಕ್ವಶನ್ ಹೇಳ್ಬೇಕಲ್ಲ,
ಅವರು ಅವ್ರು ತೀರ್ಮಾನ ಮಾಡಿ.
ಮೇಲ್ನೋಟಕ್ಕೆ ಆಗ್ತದೆ
ಏ ಕೇಳ್ರಿ,
ಮೇಲ್ನೋಟಕ್ಕೂ ಇಲ್ಲ, ಅಲ್ಲಿ ಹೇಳ್ತೀವಿ,
ಅಲ್ಲ ಸರ್,
ಅವ್-
ಅಲ್ಲಿ ಹೇಳ್ತೀವಿ.
ಅಲ್ಲ, ಈಗ ತನಿಖೆ ಬರೋದು ಬೇರೆ ಈಗ.
ಈಗ.